ಸಿದ್ಧಿದಾಯಕ ಬುದ್ಧಿಪ್ರದಾಯಕ ವರಸಿದ್ಧಿ ವಿನಾಯಕ ಧರೆಯಲ್ಲಿ ಅವತರಿಸಿದ್ದ ದಿನ ಗಣೇಶನ ಹಬ್ಬದ ಸಡಗರ ಮನೆ ಮನಗಳಲ್ಲಿ ತುಂಬಿದೆ. ಕರ್ನಾಟಕದಲ್ಲಿ ನೂರಾರು ಗಣೇಶನ ದೇವಾಲಯಗಳಿವೆ. ಅದರಲ್ಲಿ ಐತಿಹಾಸಿಕವಾಗಿ ಪ್ರಾಮುಖ್ಯತೆಯನ್ನು ಪಡೆದಿರುವಂಥ, ಲಕ್ಷಾಂತರ ಜನ ಪ್ರತಿ ವರ್ಷ ಭೇಟಿ ನೀಡುವಂಥ ಗಣಪತಿಯ ದೇವಸ್ಥಾನಗಳನ್ನು ನೋಡಿದಾಗ ಹಲವಾರು ದೇವಸ್ಥಾನಗಳು ನಮ್ಮ ಮನಸ್ಸಲ್ಲಿ ಬರುತ್ತವೆ. ಅದರಲ್ಲಿ ಬೆಂಗಳೂರಿನಲ್ಲಿರುವಂಥ ದೊಡ್ಡ ಗಣಪತಿಯ ದೇವಸ್ಥಾನ, ಬಸವನಗುಡಿಯ ದೊಡ್ಡ ಗಣಪತಿ ದೇವಸ್ಥಾನ ಅನ್ನೋದು ಐತಿಹಾಸಿಕ ಪ್ರಾಮುಖ್ಯತೆಯನ್ನು ಪಡೆದಿದೆ. ಬೆಂಗಳೂರಿನ ನಿರ್ಮಾತೃಗಳಾದ ಕೆಂಪೇಗೌಡರು 15ನೇ ಶತಮಾನದಲ್ಲಿ ಸರಿಸುಮಾರು 5 ಎಕರೆ ಜಾಗದಲ್ಲಿ ಈ ದೇವಾಲಯವನ್ನು ನಿರ್ಮಾಣ ಮಾಡಿದ್ರು ಅನ್ನೋದನ್ನು ನಮ್ಮ ಇತಿಹಾಸ ಹೇಳುತ್ತೆ. 11 ಅಡಿ ಉದ್ದ, 18 ಅಡಿ ಅಗಲದ ಗಣೇಶನ ವಿಗ್ರಹವನ್ನು ಒಂದೇ ಕಲ್ಲಿನಲ್ಲಿ ಕೆತ್ತಲಾಗಿದೆ. ಇನ್ನು ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವಂಥ ಇಡಗುಂಜಿ ಮಹಾಗಣಪತಿ ಕೂಡ ಪ್ರಖ್ಯಾತಿಯನ್ನು ಪಡೆದಿದೆ. ಸರಿಸುಮಾರು 1500 ವರ್ಷಗಳ ಇತಿಹಾಸವನ್ನು ಹೊಂದಿರುವಂಥ ಇಡಗುಂಜಿಯ ಮಹಾಗಣಪತಿ ಕಪ್ಪು ಶಿಲೆಯಲ್ಲಿ ನಿಂತ ಭಂಗಿಯಲ್ಲಿ ಈ ಗಣೇಶನ ವಿಗ್ರಹವನ್ನು ಕೆತ್ತಲಾಗಿದೆ. ಲಕ್ಷಾಂತರ ಭಕ್ತರು ಪ್ರತಿ ವರ್ಷ ಇಲ್ಲಿಗೆ ಭೇಟಿಯನ್ನು ನೀಡ್ತಾರೆ. ಇನ್ನು ಉಡುಪಿ ಜಿಲ್ಲೆಯ ಆನೆಗುಡ್ಡೆಯಲ್ಲಿರುವ ಶ್ರೀ ವಿನಾಯಕ ದೇವಸ್ಥಾನ ಕೂಡ ಭಕ್ತರ ಆಕರ್ಷಣೆಯ ಕೇಂದ್ರಗಳಲ್ಲಿ ಒಂದು. ಕುಂದಾಪುರದ ಕುಂಭಾಶಿ ಬಳಿಯಲ್ಲಿರುವ ಈ ದೇವಸ್ಥಾನ ಪುರಾಣ ಪ್ರಸಿದ್ಧಿಯನ್ನು ಪಡೆದಿದೆ. ಆನೆಗುಡ್ಡೆ ಅಂದರೆ ಆನೆ ಬೆಟ್ಟ ಅಂತ ಅರ್ಥ. ಪುರಾಣದ ಪರ್ವಕಾಲದಲ್ಲಿ ಇಲ್ಲಿ ಕುಂಭಾಸುರ ಅನ್ನೋವಂಥ ರಾಕ್ಷಸನ ವಧೆಯಾದ ಕಾರಣ ಈ ಊರಿಗೆ ಕುಂಭಾಶಿ ಅನ್ನೋ ಹೆಸರು ಬಂತು ಅನ್ನೋದನ್ನು ಕೂಡ ಇತಿಹಾಸ ಹೇಳುತ್ತೆ. ಗರ್ಭಗುಡಿಯಲ್ಲಿ ನಿಂತಿರುವ ಭಂಗಿಯಲ್ಲಿರುವ ಗಣೇಶ 4 ಕೈಗಳನ್ನು ಹೊಂದಿದ್ದಾನೆ. ಇಲ್ಲಿ ಕಡುಬು ನೈವೇದ್ಯ ಅಪಾರವಾದ ಖ್ಯಾತಿಯನ್ನ ಪಡೆದಿದೆ. ಇನ್ನು ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣದಲ್ಲಿರುವ ಮಹಾಗಣಪತಿಯ ದೇವಸ್ಥಾನ ತ್ರೇತಾಯುಗದ ನಂಟನ್ನು ಹೊಂದಿದೆ. ರಾವಣನ ಕೈಯಿಂದ ಆತ್ಮಲಿಂಗವನ್ನ ಉಳಿಸುವ ಸಲುವಾಗಿ ಗಣಪ ಇಲ್ಲಿ ದನ ಕಾಯುವ ಹುಡುಗನ ರೂಪದಲ್ಲಿ ಬಂದು ಆತ್ಮಲಿಂಗವನ್ನ ನೆಲದ ಮೇಲಿಟ್ಟು ಲೋಕರಕ್ಷಣೆಯನ್ನ ಮಾಡ್ದ ಅನ್ನುವಂಥ ಕಥೆಯನ್ನ ಪುರಾಣಗಳು ಹೇಳುತ್ತವೆ. ಇಲ್ಲಿಗೂ ಕೂಡ ಲಕ್ಷಾಂತರ ಭಕ್ತರು ಪ್ರತಿ ವರ್ಷ ಭೇಟಿಯನ್ನ ನೀಡ್ತಾರೆ. ಕರ್ನಾಟಕದ ಗಣೇಶನ ಪುಣ್ಯಕ್ಷೇತ್ರಗಳಲ್ಲಿ ಪ್ರಸಿದ್ಧಿಯನ್ನ ಪಡೆದ ಇನ್ನೊಂದು ಕ್ಷೇತ್ರ ಕೋಲಾರ ಜಿಲ್ಲೆಯ ಮುಳಬಾಗಿಲಿನಲ್ಲಿರುವ ಕುರುಡುಮಲೆ ಗಣೇಶ ದೇವಸ್ಥಾನ. 13.5 ಅಡಿ ಎತ್ತರದ ಈ ಗಣಪನ ಮೂರ್ತಿಯನ್ನ ಇತಿಹಾಸ ಪ್ರಸಿದ್ಧ ಶಿಲ್ಪಿಗಳಾದ ಜಕಣಾಚಾರಿ ಮತ್ತು ಅವರ ಮಗ ಡಕಣಾಚಾರಿ ಇಬ್ಬರು ವಿನ್ಯಾಸಗೊಳಿಸಿದ್ರು ಅನ್ನೋದನ್ನ ಇತಿಹಾಸ ಹೇಳುತ್ತೆ. ಹಾಗೆಯೇ ದಕ್ಷಿಣ ಕನ್ನಡ ಜಿಲ್ಲೆಯ ಸೌತಡ್ಕದಲ್ಲಿರುವ ಶ್ರೀ ಮಹಾಗಣಪತಿ ದೇವಸ್ಥಾನ ಇದು ಬಹಳ ವಿಶೇಷವಾದಂತಹ ಕ್ಷೇತ್ರ. ಯಾಕಂದರೆ ಇಲ್ಲಿ ದೇವಸ್ಥಾನ ಒಂದು ಕಟ್ಟಡದ ಒಳಗೆ ಗರ್ಭಗುಡಿಯಲ್ಲಿ ಗಣೇಶ ಇಲ್ಲ, ಬದಲಾಗಿ ಬಯಲಿನಲ್ಲೇ ಮರಗಿಡಗಳ ಅಡಿಯಲ್ಲಿ ಗಣೇಶನಿಗೆ ಪೂಜೆಯನ್ನ ಇಲ್ಲಿ ನೆರವೇರಿಸ್ತಾರೆ. ಒಮ್ಮೆ ಶತ್ರುಗಳ ದಾಳಿಯಿಂದ ಈ ದೇವಸ್ಥಾನ ನಾಶವಾಯ್ತಂತೆ. ಆಗ ಗಣಪತಿಯ ಮೂರ್ತಿಯನ್ನ ಶತ್ರುಗಳು ಧ್ವಂಸ ಮಾಡಬಾರ್ದು ಅನ್ನೋ ಕಾರಣಕ್ಕಾಗಿ ದನ ಕಾಯೋರು ಅದನ್ನು ಕೊಂಡೊಯ್ದು ಸೌತೆಕಾಯಿಯನ್ನ ಹೇರಳವಾಗಿ ಬೆಳೀತಿದ್ದ ಜಾಗದಲ್ಲಿ ಪ್ರತಿಷ್ಠಾಪಿಸ್ತಾರೆ. ತುಳುವಲ್ಲಿ ಸೌತೆ ಅಂದರೆ ಸೌತೆಕಾಯಿ, ಅಡ್ಕ ಅಂದರೆ ವಿಶಾಲವಾದ ಬಯಲು. ಹೀಗಾಗಿ ಈ ಸ್ಥಳವನ್ನು ಸೌತಡ್ಕ ಅಂತ ಕರೆದ್ರು ಅನ್ನೋದನ್ನ ಹಿರಿಯರು ಹೇಳ್ತಾರೆ. ಇನ್ನು ಕರ್ನಾಟಕದ ಐತಿಹಾಸಿಕ ಗಣಪತಿ ದೇವಸ್ಥಾನಗಳಲ್ಲಿ ಚಿತ್ರದುರ್ಗದ ಬಯಲು ಗಣಪತಿ ದೇವಸ್ಥಾನ ಕೂಡ ಒಂದು. ಚಿತ್ರದುರ್ಗವನ್ನು ಆಳ್ತಿದ್ದಂಥ ಪಾಳೆಗಾರರ ವಂಶಸ್ಥರು 14ನೆಯ ಶತಮಾನದಲ್ಲಿ 20 ಅಡಿ ಎತ್ತರದಲ್ಲಿ ಈ ಗಣಪನ ಆಲಯವನ್ನು ನಿರ್ಮಾಣ ಮಾಡಿದ್ರು ಅನ್ನೋದನ್ನ ಕರ್ನಾಟಕದ ಚರಿತ್ರೆ ಹೇಳುತ್ತೆ. ಇದು ಕೂಡ ಲಕ್ಷಾಂತರ ಪ್ರವಾಸಿಗರ, ಭಕ್ತರ ಆಕರ್ಷಣೆಯ ಪುಣ್ಯಕ್ಷೇತ್ರಗಳಲ್ಲಿ ಒಂದಾಗಿದೆ. ಇಂತಹ ನೂರಾರು ಐತಿಹಾಸಿಕ ಹಿನ್ನೆಲೆ ಇರುವ ಗಣೇಶನ ದೇವಸ್ಥಾನಗಳು ರಾಜ್ಯದ ಮೂಲೆ ಮೂಲೆಗಳಲ್ಲಿವೆ. ಸರ್ವ ವಿಘ್ನಗಳನ್ನು ನಿವಾರಿಸುವ ವಿಘ್ನೇಶ್ವರ ಸರ್ವರಿಗೂ ಒಳಿತನ ಮಾಡಲಿ. ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM ಮಸ್ತ್ ಮಜಾ ಮಾಡಿ.